ಆತ್ಮೀಯರೇ, ಒಂದು ಮಾತಿದೆ, ಅಣ್ಣವರು ಹೇಳಿದಂತಹ ಮಾತು, ಇರೋದ್ರೊಳಗಡೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ. ಎಸ್, ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ ಅಂದರೆ ಜೋಗ ಜಲಪಾತ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದು. ಪ್ರತಿನಿತ್ಯ ಜೋಗ್ ಫಾಲ್ಸನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಜೋಗ ಜಲಪಾತದ ವೈಭವವನ್ನು ಕಣ್ತುಂಬಿಕೊಂಡು ದಿಲ್ಖುಷ್ ಆಗ್ತಾರೆ. ಆದರೆ ಜೋಗ್ ಫಾಲ್ಸಿಗೆ ಹೋಗಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಪ್ಲ್ಯಾನ್ಸನ್ನು ಹಾಕ್ಕೊಂಡವರಿಗೆ ಇಲ್ಲೊಂದು ಶಾಕಿಂಗ್ ಸುದ್ದಿ ಇದೆ. ನೀವೇನಾದರೂ ಜೋಗ್ ಫಾಲ್ಸಿಗೆ ಶೀಘ್ರದಲ್ಲೇ ಭೇಟಿಯನ್ನು ಕೊಡಬೇಕು ಅನ್ನೋ ಆಲೋಚನೆಯಲ್ಲಿದ್ದರೆ ಮಿಸ್ ಮಾಡದೆ ಈ ಸುದ್ದಿಯನ್ನು ಪೂರ್ತಿ ನೋಡಿ. ಬೆಂಗಳೂರಿನಿಂದ ನಾನ್ನೂರು ಕಿಲೋಮೀಟರ್ ದೂರದಲ್ಲಿರುವ ಶಿವಮೊಗ್ಗ ಜಿಲ್ಲೆಯ ಜೋಗದಲ್ಲಿನ ಜಲಪಾತ ಭಾರತದ ಎರಡನೆಯ ಅತಿ ಎತ್ತರದ ಜಲಪಾತವಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ಕೊಡುವಂತಹ ಜಲಪಾತ ಇದಾಗಿದ್ದು, ಶರಾವತಿ ನದಿ ಇಲ್ಲಿ ಬಂಡೆಗಳ ಮೇಲಿಂದ ಸುಮಾರು ಇನ್ನೂರ ಐವತ್ತು ಮೀಟರ್ ಆಳಕ್ಕೆ ಧುಮ್ಮಿಕ್ಕಿ ಹರಿಯುವ ರುದ್ರ ರಮಣೀಯ ದೃಶ್ಯವನ್ನ ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲದು. ಶರಾವತಿ ನದಿ ಜೋಗದಲ್ಲಿ ರಾಜ, ರಾಣಿ, ರೋರರ್, ರಾಕೆಟ್ ಎಂಬ ನಾಲ್ಕು ಪ್ರಮುಖ ಜಲಪಾತಗಳು ಸೃಷ್ಟಿಯಾಗಿವೆ. ಆದರೆ ಈ ಜಲಪಾತದ ವೈಭವವನ್ನ ವೈಭೋಗವನ್ನ ನೀವು ಕಣ್ತುಂಬಿಕೊಳ್ಬೇಕು ಅಂದ್ರೆ ಜನವರಿ ಒಂದರಿಂದ ಮಾರ್ಚ್ ಹದಿನೈದರವರೆಗೆ ಸಾಧ್ಯವಿಲ್ಲ ನೋಡಿ. ಒಟ್ಟು ಎಪ್ಪತ್ನಾಲ್ಕು ದಿನಗಳವರೆಗೆ ಜೋಗ್ ಫಾಲ್ಸ್ಗೆ ಸಾರ್ವಜನಿಕರು ಮತ್ತು ಪ್ರವಾಸಿಗರಿಗೆ ನೋ ಎಂಟ್ರಿ. ಕಾರಣ ಏನು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು, ಅದಕ್ಕೂ ಕೂಡ ಉತ್ತರ ಇದೆ. ಜೋಗ ಜಲಪಾತವನ್ನ ಮತ್ತಷ್ಟು ಅಭಿವೃದ್ಧಿ ಮಾಡುವ ದೃಷ್ಟಿಕೋನದಿಂದಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹೌದು, ಜೋಗ ಜಲಪಾತಕ್ಕೆ ಬರುವ ಪ್ರವಾಸಿಗರಿಗೆ ಮತ್ತಷ್ಟು ಅನುಕೂಲವನ್ನು ಮಾಡಿಕೊಡುವುದಕ್ಕೆ, ಹೆಚ್ಚಿನ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯೋಚಿಸಿದ್ದು, ಬರೋಬ್ಬರಿ ನೂರ ಎಂಬತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಜಲಪಾತ ವೀಕ್ಷಣೆ ಗೋಪುರ, ropeway, rain dance, garden, commercial shops, ಉದ್ಯಾನವನ, ಪ್ರವಾಸಿ ಲಾಡ್ಜ್ ಕಾಮಗಾರಿ ಮತ್ತು ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸುವ ಉದ್ದೇಶವನ್ನ ಇಟ್ಟುಕೊಳ್ಳಲಾಗಿದೆ. ಈ ಕಾರಣದಿಂದಲೇ ಶಿವಮೊಗ್ಗ ಜಿಲ್ಲಾಧಿಕಾರಿಯವರು ಎಪ್ಪತ್ನಾಲ್ಕು ದಿನಗಳವರೆಗೆ ನಿರ್ಬಂಧವನ್ನ ವಿಧಿಸಿದ್ದಾರೆ. ಸಾರ್ವಜನಿಕರು ಮತ್ತು ಪ್ರವಾಸಿಗರಿಗೆ ಸಮಸ್ಯೆ ಆಗಬಾರದು, ಅದರಿಂದ ಮತ್ತೊಂದಷ್ಟು ಅನಾಹುತಗಳು ನಡಿಬಾರದು ಅನ್ನೋ ದೂರದೃಷ್ಟಿಯಿಂದ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತ ಆದಲ್ಲಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಐದು ಒಂದು ನಾಲ್ಕು ನಾಲ್ಕು ನಾಲ್ಕನ್ನು ಸಂಪರ್ಕಿಸಬಹುದು.